ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ದೀಪದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದೀಪ ಪರಬ್ರಹ್ಮ ಸ್ವರೂಪ. ದೀಪವನ್ನು ನಾವು ಯಾವ ಪ್ರಕಾರದಲ್ಲಿ ಬೆಳಗಿಸ್ಬೇಕಾಗುತ್ತೆ, ಯಾವ ಸಮಯದಲ್ಲಿ ಬೆಳಗಿಸ್ಬೇಕಾಗತ್ತೆ, ಯಾವ ಎಣ್ಣೆಯನ್ನು ಉಪಯೋಗಿಸಿ ಬೆಳಗಿಸ್ಬೇಕಾಗತ್ತೆ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಧನಾಭಿವೃದ್ಧಿಗೆ ಯಾವ ದೀಪದ ಎಣ್ಣೆ ಶ್ರೇಷ್ಠ, ಹಾಗೆ ಎಷ್ಟು ದೀಪಗಳನ್ನು ಬೆಳಗಿಸ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಮಗೆ ಅರ್ಥವಾಗುತ್ತೆ. ದೀಪ ಅನ್ನೋದು ನಮ್ಮಲ್ಲಿರುವಂಥ ಅಂಧಕಾರವನ್ನು ಹೋಗಲಾಡಿಸೋದಕ್ಕೆ ನಾವು ದೀಪವನ್ನು ಬೆಳಗಿಸ್ಬೇಕು. ಅದರಲ್ಲೂ ಪ್ರಾತಃ ಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ. ಅಂದರೆ ಸೂರ್ಯೋದಯದ ಮುನ್ನ, ಪ್ರಾತಃ ಕಾಲ ಅಂದರೆ ಸೂರ್ಯ ಉದಯಿಸುವ ಮುನ್ನ ಬೆಳಗ್ಗೆ 4:30ರಿಂದ 5:30 ಸಮಯದಲ್ಲಿ ನೀವು ದೀಪವನ್ನು ಬೆಳಗಿಸಿದ್ರೆ ತುಂಬಾ ಶುಭ ಫಲವನ್ನು ಅನುಭವಿಸ್ತೀರ. ಅದೇ ರೀತಿ ಸಂಧ್ಯಾಕಾಲ 5:30ರಿಂದ 6 ಗಂಟೆ ಒಳಗಡೆ ದೀಪವನ್ನು ಬೆಳಗಿಸ್ಬೇಕು ಅಂತಲೇ ನಮಗೆ ನಮ್ಮ ಹಿರೀಕರು ಅಂದರೆ ನಮ್ಮ ಪೂರ್ವಿಕರು ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ದೀಪಕ್ಕೆ ಅಷ್ಟೊಂದು ಶ್ರೇಷ್ಠತೆ ಇದೆ. ದೀಪವನ್ನು ನಾವು ಹೇಗೆ ಅಂದರೆ ಹಾಗೆ, ಎಷ್ಟು ಬತ್ತಿ ಅಂದರೆ ಅಷ್ಟು ಬತ್ತಿ, ಯಾವ ಎಣ್ಣೆ ಅಂದರೆ ಆ ಎಣ್ಣೆಯಲ್ಲಿ ಬೆಳಗಿಸುವಂತಿಲ್ಲ. ದೀಪಕ್ಕೆ ನಾವು ಒಂದಷ್ಟು ನಿಯಮಾವಳಿಗಳನ್ನು ನೋಡ್ತೀವಿ. ಆ ನಿಯಮಾವಳಿಗಳ ಪ್ರಕಾರವಾಗಿ ನಾವು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ದೀಪವನ್ನು ನಾವು ಬೆಳಗಿಸ್ತಾ ಇದ್ದೀವಿ ಅಂತಂದರೆ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿಗೆ ಕೊರತೆ ಇರೋದಿಲ್ಲ. ಒಂದಷ್ಟು ಜನರು ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೇವೆ, ಪ್ರತಿನಿತ್ಯ ಪೂಜೆಯನ್ನು ಮಾಡ್ತೇವೆ, ಆದರೂ ಕೂಡ ನಮಗೆ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಾರೆ. ಕ್ರಮಬದ್ಧವಾಗಿ ಸರಿಯಾದ ರೀತಿಯಲ್ಲಿ ಯಾವ ಮನೆಯಲ್ಲಿ ದೀಪಾರಾಧನೆ ಆಗುತ್ತೋ ಅಂತಹ ಮನೆಯಲ್ಲಿ ಎಂತಹದ್ದೇ ಸಮಸ್ಯೆ ಇರೋದಿಲ್ಲ. ಮನೆಯಲ್ಲಿರುವಂತಹ ಋಣಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸುವಂಥ ಶಕ್ತಿ ಈ ದೀಪಕ್ಕಿದೆ. ದೀಪವನ್ನು ನಾವು ಬೆಳಗಿಸ್ಬೇಕು ಅಂತಂದರೆ ಮನೆಯನ್ನು ಶುಭ್ರಗೊಳಿಸ್ಕೊಳ್ಬೇಕು. ಪ್ರಾತಃ ಕಾಲದಲ್ಲಾಗಲಿ ಸಂಧ್ಯಾಕಾಲದಲ್ಲಾಗಲಿ ಮನೆಯನ್ನು ಶುಭ್ರಗೊಳಿಸಿ ನಾವು ಕೂಡ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿದ ನಂತರವಷ್ಟೇ ನಾವು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ದೀಪಾರಾಧನೆಯನ್ನು ಮಾಡುವಂಥದ್ದು ನಮ್ಮ ಅನಾದಿ ಕಾಲದಿಂದ ಬೆಳೆದು ಬಂದಿದೆ. ಅದರಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದೀಪ ಅಂತಂದರೆ ಮಣ್ಣಿನ ದೀಪ. ಪ್ರತಿಯೊಂದು ನೆಗೆಟಿವಿಟಿಯನ್ನು, ಋಣಾತ್ಮಕ ಶಕ್ತಿಯನ್ನು ಎಳೆದಿಟ್ಟುಕೊಂಡು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುವಂತಹ, ಧನಾತ್ಮಕ ಶಕ್ತಿಯನ್ನು ನಮಗೆ ಪ್ರಸರಿಸುವಂತಹ ಒಂದು ಶಕ್ತಿ ಮಣ್ಣಿನ ದೀಪಕ್ಕಿದೆ. ಆದರೆ ಆಧುನಿಕ ಕಾಲದಲ್ಲಿ ಕಾಲ ಬದಲಾದಂತೆ ಒಂದಷ್ಟು ತಾತ್ಪರ್ಯಗಳು ಕೂಡ ಬದಲಾಗುತ್ತೆ. ಅದೇ ರೀತಿಯಲ್ಲಿ ಈ ದೀಪದ ಒಂದು ಪ್ರಕಾರತೆಗಳು ಕೂಡ ಬದಲಾಗ್ತಾ ಹೋಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ದೀಪವನ್ನು ಹಿತ್ತಾಳೆ ದೀಪ, ತಾಮ್ರದ ದೀಪ, ಬೆಳ್ಳಿಯ ದೀಪವನ್ನು ಬೆಳಗಿಸ್ತೀವಿ. ಅದರ ಜೊತೆಗೆ ಮಣ್ಣಿನ ದೀಪ ಅತ್ಯಂತ ಶ್ರೇಷ್ಠ. ಯಾವುದೇ ಕಾರಣಕ್ಕೂ ಚಿನ್ನದ ದೀಪವನ್ನು ಯಾರೂ ಕೂಡ ಬೆಳಗಿಸುವಂತಿಲ್ಲ. ಯಾಕಂದರೆ ಚಿನ್ನದ ದೀಪ ಬೆಳಗಿಸೋದು ಶ್ರೇಷ್ಠತೆ ಅಲ್ಲವೇ ಅಲ್ಲ. ಚಿನ್ನದ ದೀಪ ಬೆಳಗಿಸೋದು ಮಹಾಪಾಪ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ತಪ್ಪನ್ನು ಮಾಡೋದಕ್ಕೆ ಹೋಗಬಾರ್ದು. ಬೆಳ್ಳಿಯ ದೀಪ ಕೂಡ ಶ್ರೇಷ್ಠವಾದಂಥದ್ದು. ಹಿತ್ತಾಳೆ ದೀಪ, ತಾಮ್ರದ ದೀಪ ಕೂಡ ಬೆಳಗಿಸ್ಬೋದು. ಸ್ನೇಹಿತರೆ, ಅನುಕೂಲತೆಗೆ ತಕ್ಕ ಹಾಗೆ ಬೆಳಗಿಸಿ. ಹಾಗೆಯೇ 3 ದೀಪಗಳನ್ನು ಬೆಳಗಿಸ್ಬೋದಾ ಅಂತ ನಿಮಗೆ ಸಂಶಯವಿರುತ್ತೆ. ಸ್ನೇಹಿತರೆ, ನಾವು 2 ಜೋಡಿ ದೀಪ, ಕಂಬದ ದೀಪ, ಜೋಡಿ ದೀಪ ಅಂತ ಚಿಕ್ಕ ದೀಪಗಳೇನಿರುತ್ತೆ ನೋಡಿ, ಅದನ್ನು ಬೆಳಗಿಸಿ ಅದರ ಜೊತೆಗೆ ಕಾಮಾಕ್ಷಿ ದೀಪವನ್ನು ಬೆಳಗಿಸ್ಬೋದು. ಕಾಮಾಕ್ಷಿ ದೀಪವನ್ನು ಯಾವಾಗಲೂ ಅಷ್ಟೇ ಒಂದೇ ಒಂದು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಕೆಲವರು ಕಾಮಾಕ್ಷಿ ದೀಪ, ಗಜಲಕ್ಷ್ಮಿ ದೀಪ ಎರಡಕ್ಕೂ ಕೂಡ ಒಂದು ಕನ್ಫ್ಯೂಸಲ್ಲಿ ತಂದುಬಿಟ್ಟಿರ್ತಾರೆ. ಗಜಲಕ್ಷ್ಮಿ ದೀಪ 2 ಆನೆಗಳಿರುತ್ತೆ, ಅದನ್ನು ನೀವು ಗಮನಿಸಬೇಕಾಗುತ್ತೆ. ಕಾಮಾಕ್ಷಿ ದೀಪ ಅಂದರೆ ಕೈಯಲ್ಲಿ ಕಬ್ಬನ್ನು ಹಿಡ್ದಿರುತ್ತೆ, ಅದನ್ನು ಕೂಡ ಗಮನಿಸ್ಕೊಂಡು ನೀವು ನೋಡಿ ಕಾಮಾಕ್ಷಿ ದೀಪವನ್ನು ತಂದ್ಕೊಂಡ್ರೆ ಒಳ್ಳೆಯದು. ಹಾಗೆ ಸ್ನೇಹಿತರೆ, ಈ ದೀಪಕ್ಕೆ ಯಾವ ಎಣ್ಣೆಯನ್ನು ಹಾಕಬೇಕಾಗತ್ತೆ ಅನ್ನೋದು ತುಂಬ ಜನರ ಸಂಶಯ. ದೀಪಕ್ಕೆ ನಾವು ಬೆಳಗಿಸ್ಬೇಕಾದಂಥ ದೀಪಕ್ಕೆ ತುಂಬ ಶ್ರೇಷ್ಠವಾದಂಥ ಎಣ್ಣೆ ಅಂತಂದರೆ ಅದು ಹೊಂಗೆಯ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಹೊಂಗೆಯ ಎಣ್ಣೆ ಇತ್ತೀಚಿನ ದಿನಗಳಲ್ಲಿ ಬಳಸೋದಿಲ್ಲ. ತೆಂಗಿನ ಎಣ್ಣೆಯನ್ನು ಬಳಸಬೇಕು. ಅದರಲ್ಲೂ ಕೂಡ ಕೋಲ್ಡ್ ಪ್ರೆಸ್ ಆಯಿಲ್ ಅಥವಾ ವರ್ಜಿನ್ ಆಯಿಲ್ ಅಂತ ಸಿಗುತ್ತೆ. ಪ್ಯಾರಾಶೂಟ್ ಎಣ್ಣೆಯನ್ನೆಲ್ಲ ಬಳಸುವಂತಿಲ್ಲ, ಅದನ್ನು ನಾವು ಬಳಸ್ಬೋದು. ಹಾಗೆಯೇ ಎಳ್ಳೆಣ್ಣೆ ಅನ್ನೋದು ತುಂಬ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಶನಿದೋಷಗಳ ನಿವಾರಣೆಗೆ, ಮಂದ ಸ್ಥಿತದಲ್ಲಿ ಇಡುವುದಕ್ಕೆ, ಶನಿಯ ದೋಷಗಳಿಂದ ಮುಕ್ತರಾಗೋದಿಕ್ಕೆ ನಾವು ಎಳ್ಳೆಣ್ಣೆಯನ್ನು ದೀಪದಲ್ಲಿ ಬಳಸುವಂಥದ್ದು ಶ್ರೇಷ್ಠತೆ ಅಂತ ಹೇಳ್ತಾರೆ. ಈ ಕೊಬ್ಬರಿ ಎಣ್ಣೆಯನ್ನು ನಾವು ಬಳಸೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ಮನೆಯಲ್ಲಿ ಏನಾದರೂ ನಾವು ಸಮಸ್ಯೆಗಳನ್ನು ಅಥವಾ ಏನು ನಾವು ದುಷ್ಟ ಶಕ್ತಿಗಳು, ಕಣ್ಣು ದೃಷ್ಟಿಗಳಾಗ್ತಾ ಇದೆ, ಮನೆಯಲ್ಲಿ ನೆಗೆಟಿವಿಟಿ ತುಂಬ ಇದೆ ಅನ್ನುವಾಗ ನಾವು ತೆಂಗಿನ ಎಣ್ಣೆಯಿಂದ ದೀಪ ಬೆಳಗಿಸಿದ್ರೆ ತುಂಬಾ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ. ಹಾಗೆ ಪದೇ ಪದೇ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದೆ ಅಂತಂದರೆ ನೀವು ಇದಕ್ಕೆ ಸಾಸಿವೆ ಎಣ್ಣೆಯನ್ನು ಬಳಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅಂದರೆ ಒಂದು 3 ದಿನಗಳ ಕಾಲ ಸತತವಾಗಿ ನೀವು ಸಾಸಿವೆ ಎಣ್ಣೆಯನ್ನು ನೀವು ಬಳಸಿ ದೀಪಾರಾಧನೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ನಿಮಗೆ ಕಷ್ಟಗಳು ನಿವಾರಣೆ ಆಗುತ್ತೆ, ಮುಖ್ಯವಾಗಿ ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇನ್ನು ಹೊಂಗೆ ಎಣ್ಣೆ, ಈ ಹೊಂಗೆ ಎಣ್ಣೆಯನ್ನು ತುಂಬ ಬಳಸೋರು, ಅದು ಶ್ರೇಷ್ಠವಾದಂಥ ಎಣ್ಣೆ. ಹೊಂಗೆಯ ಬೀಜಗಳನ್ನು ತೆಗೆದುಕೊಂಡು ಅದನ್ನು ಕೋಲ್ಡ್ ಪ್ರೆಸ್ ಮಾಡಿ, ಅಂದರೆ ಅದನ್ನು ಗಾಣದಲ್ಲಿ ಹಾಕಿ ಎಣ್ಣೆಯನ್ನು ತೆಗೆದು ಈ ಹೊಂಗೆ ಎಣ್ಣೆಯನ್ನು ಬಳಸೋದ್ರಿಂದ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯನ್ನು ನೋಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ರೀತಿಯ ಎಣ್ಣೆಗಳು ಸಿಗೋದಿಲ್ಲ, ಮಾರ್ಕೆಟಲ್ಲಿ ಅಪರೂಪವಾಗಿ ಸಿಗುತ್ತೆ. ಮಿಶ್ರಿತವಾಗಿ ಅಂದರೆ 5 ಥರದ ಎಣ್ಣೆಗಳನ್ನು ಬಳಸಿ ಮಾಡಿರುವಂಥ ಎಣ್ಣೆಗಳು ನಮಗೆ ಸಿಗುತ್ತೆ. ದೀಪಂ ಈ ರೀತಿ ಎಲ್ಲ ಎಣ್ಣೆಗಳು ನಮಗೆ ಸಿಗುತ್ತೆ, ಅದನ್ನು ನೋಡಿಕೊಂಡು ನಾವು ತಗೊಂಬಂದು ಹಚ್ಚಬೇಕಾಗತ್ತೆ. ತುಪ್ಪದ ದೀಪ ಅತ್ಯಂತ ಶ್ರೇಷ್ಠವಾದಂಥದ್ದು. ತುಪ್ಪದ ದೀಪಗಳನ್ನು ಹಚ್ಚೋದ್ರಿಂದ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಸಿಗುತ್ತೆ, ವಿಷ್ಣುವಿನ ಅನುಗ್ರಹ ಸಿಗುತ್ತೆ, ಹಾಗೆ ಸರ್ವ ದುಃಖ ನಿವಾರಣೆಯಾಗತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸುತ್ತೆ ಅಂತಲೇ ಹೇಳಲಾಗತ್ತೆ. ಹಾಗೆ ಸ್ನೇಹಿತರೆ, ಈ 3 ದೀಪಗಳನ್ನು ನಾವು ಬೆಳಗಿಸ್ಬೇಕಾಗತ್ತೆ. ಅದೇ ಪ್ರಕಾರದಲ್ಲಿ ಎಷ್ಟು ಬತ್ತಿಗಳನ್ನು ಬೆಳಗಿಸ್ಬೇಕು, ಎಷ್ಟು ಬತ್ತಿಗಳನ್ನು ಹಚ್ಚಬೇಕು ಅನ್ನೋದು ಕೂಡ ತುಂಬ ಜನರ ಸಂಶಯ ಇರುತ್ತೆ. ಒಂದು ಬತ್ತಿಯನ್ನು ಯಾವುದೇ ಕಾರಣಕ್ಕೂ ನೀವು ಹಚ್ಚೋದಕ್ಕೆ ಹೋಗಬೇಡಿ. ಬತ್ತಿಗಳನ್ನು, ಜೋಡಿ ಬತ್ತಿಗಳನ್ನು ಹಚ್ಚಬೇಕಾಗತ್ತೆ. ನಿತ್ಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಪ್ರತಿದಿನ ಬತ್ತಿಯನ್ನು ನೀವು ಬೇರೆಯ ಬತ್ತಿಗಳನ್ನು ಬಳಸಿನೇ ನೀವು ದೀಪಾರಾಧನೆ ಮಾಡಬೇಕು. ಯಾಕಂದರೆ ಒಂದು ದಿನ ಉರಿದು ಹೋದಂಥ ಬತ್ತಿ ಅದು ಯಾವಾಗಲೂ ಅಷ್ಟೇ, ಅದು ಆ ಬತ್ತಿಯನ್ನು ನಾವು ಉಪಯೋಗಿಸ್ಬಾರ್ದು. ಆ ಬತ್ತಿಯನ್ನೇ ನಾವು ಮತ್ತೆ ಎಣ್ಣೆ ಹಾಕಿ ಹಚ್ಚೋದಕ್ಕೆ ಹೋಗಬಾರ್ದು. ನಿತ್ಯ ದೀಪಾರಾಧನೆಯಲ್ಲಿ ಬೇರೆ ಬತ್ತಿಯನ್ನು ಬಳಸಿ ನಾವು ದೀಪಾರಾಧನೆಯನ್ನು ಮಾಡಬೇಕು. ಫಸ್ಟ್ ನಾವು ಎಣ್ಣೆಯನ್ನು ಹಾಕಿ ಅನಂತರವಾಗಿ ಅದಕ್ಕೆ ಬತ್ತಿಯನ್ನು ಇಟ್ಟು ಅನಂತರ ದೀಪಾರಾಧನೆ ಮಾಡುವಂಥದ್ದು ಶ್ರೇಷ್ಠ. ಹಾಗೆ ಸ್ನೇಹಿತರೆ, ದೀಪ ಬೆಳಗೋದು, ಆ ಒಂದು ಬತ್ತಿ ಏನಿದೆ ನೋಡಿ, ಆ ಬತ್ತಿ ಸಂಪೂರ್ಣವಾಗಿ ಸುಟ್ಟು ಕರಕಲಾದಂಥ ಸಂದರ್ಭದಲ್ಲಿ ನೀವು ತಿಳಿದುಕೊಳ್ಬೇಕಾದಂಥ ವಿಚಾರ ಏನು ಅಂತಂದರೆ, ಮನೆಯಲ್ಲಿ ಏನೋ ಒಂದು ಕೇಡುಂಟಾಗುವಂಥ ಸಂದರ್ಭ ಇದೆ, ಯಾವುದೋ ಒಂದು ಸಮಸ್ಯೆಗಳು ಬಂದೊದಗುತ್ತೆ, ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿಯಾಗಿ ಬತ್ತಿ ಸಂಪೂರ್ಣವಾಗಿ ಉರಿದು ದೀಪದಲ್ಲಿ ಕಪ್ಪಾಗಿ ಆಗುವಂಥದ್ದು ಅದು ಕೂಡ ಒಳ್ಳೆಯದಲ್ಲ. ಯಾವಾಗಲೂ ಅಷ್ಟೇ ಎಣ್ಣೆಯಿಂದ ಮಾತ್ರ ದೀಪ ಉರಿಬೇಕು ಹೊರತು ಬತ್ತಿ ಪೂರ್ತಿಯಾಗಿ ಉರಿದೋಗ್ಬಾರ್ದು ಅಂತ, ಅಂದರೆ ಫುಲ್ಲು ಸಂಪೂರ್ಣವಾಗಿ ಅದು ಕರಕಲಾಗಬಾರ್ದು ಅಂತಲೇ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ.
ಹೀಗೆ ದೀಪಾರಾಧನೆಯಲ್ಲಿ ಕೂಡ ನಾವು ಸಾಕಷ್ಟು ನಿಯಮಾವಳಿಗಳನ್ನು ಅನುಸರಿಸಬೇಕಾಗತ್ತೆ. ಸಾಧ್ಯವಾದಷ್ಟು ಪ್ರಾತಃ ಕಾಲದಲ್ಲಿ, ಸಂಧ್ಯಾಕಾಲದಲ್ಲಿ ನೀವು ಮಾಡಿ. ಹಾಗೆಯೇ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಸನ್ಫ್ಲವರ್ ಆಯಿಲ್ ಆಗಿರ್ಬೋದು ಅಥವಾ ಸೂರ್ಯಕಾಂತಿ ಎಣ್ಣೆ ಅಂತ ಏನು ಹೇಳ್ತೀವಿ, ನೀವು ಅಡುಗೆಗೆ ಬಳಸುವಂಥ ಎಣ್ಣೆ, ಆ ಎಣ್ಣೆಗಳನ್ನು ಯಾವುದೇ ಕಾರಣಕ್ಕೂ ನೀವು ಬಳಸಲಿಕ್ಕೆ ಹೋಗಬೇಡಿ. ಹಾಗೆ ಮನೆಯಲ್ಲಿ ಕಷ್ಟಗಳಾಗ್ತಾ ಇದೆ ಅಂತಂದ ಸಂದರ್ಭದಲ್ಲಿ ದೇವರ ಮುಂದೆ ದೀಪವನ್ನು ಬೆಳಗಿಸಿ, ಆ ದೀಪವನ್ನು ನೋಡಿಕೊಂಡು ನಿಮ್ಮ ಸಮಸ್ಯೆಗಳನ್ನೆಲ್ಲ ನೀವು ಆ ಜ್ಯೋತಿಯ ಮುಂದೆ ಹೇಳ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ, ಮಾನಸಿಕ ನೆಮ್ಮದಿ ಸ್ಥಿರವಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಬಂದು ನೆಲೆಯೂರುತ್ತೆ. ಇದನ್ನೆಲ್ಲ ಮನಸ್ಸಿನಲ್ಲಿ ನೀವು ಇಟ್ಕೊಂಡು ದೀಪಾರಾಧನೆಯನ್ನು ಮಾಡಿ. ಸಂಧ್ಯಾಕಾಲದಲ್ಲಿ, ಪ್ರಾತಃ ಕಾಲದಲ್ಲಿ ದೀಪಾರಾಧನೆ ಮಾಡಿ. ಪ್ರಾತಃ ಕಾಲದಲ್ಲಿ ನಿಮಗೆ ಸಾಧ್ಯವಾಗ್ತಾ ಇಲ್ಲ ಇತ್ತೀಚಿನ ನಮ್ಮ ಒಂದು ಲೈಫ್ ಸ್ಟೈಲ್ ಏನಿರುತ್ತೆ ಅದರಿಂದ ಅಂತಂದರೆ, ಸಾಧ್ಯವಾದಷ್ಟು ಸಂಧ್ಯಾಕಾಲದಲ್ಲಿ ದೀಪಾರಾಧನೆಯನ್ನು ಮಾಡಿ. ಹಾಗೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಒಂದಿಷ್ಟು ನೆಗೆಟಿವಿಟಿಗಳಿರುತ್ತೆ. ಸಾಧ್ಯವಾದಷ್ಟು ನಂದಾ ದೀಪವನ್ನು ಬಳಸಿ, ಅಂದರೆ ಇಡೀ ದಿನ ದೀಪವನ್ನು ಉರಿಯುವಂತೆ ನೋಡ್ಕೊಳ್ಳಿ. ಚಿಕ್ಕ ಮಕ್ಕಳಿರುವಂಥ ಮನೆಯಲ್ಲಿ ದೀಪ ಯಾವಾಗಲೂ ಉರಿತಾ ಇದ್ದರೆ ಆ ಮನೆಗೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹೀಗೆ ನಾನು ತಿಳಿಸಿದಂತೆ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿ, ಖಂಡಿತ ಎಲ್ಲವೂ ಕೂಡ ಶುಭವಾಗುತ್ತೆ. ಹಾಗೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ದೇವರ ಬಗ್ಗೆ, ದೇವರ ವಿಚಾರಗಳನ್ನು ನಾವು ತಿಳಿದಂಥ ಸಂದರ್ಭದಲ್ಲಿ ಒಂದು 5 ಜನಕ್ಕಾದರೂ ಅಥವಾ 9 ಜನಕ್ಕಾದರೂ ನಾವು ಈ ವಿಡಿಯೋಗಳನ್ನು ಶೇರ್ ಮಾಡುವ ಮುಖಾಂತರವಾಗಿ ಅಥವಾ ನಾವು ಅವರಿಗೆ ಹೇಳುವ ಮುಖಾಂತರವಾಗಿ ಒಳ್ಳೆಯ ಉತ್ತಮ ವಿಚಾರಗಳನ್ನು ನಾವು ಪಸರಿಸಬೇಕಾಗತ್ತೆ. ಹೀಗೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಆ ದೇವರ ಕೃಪಾ ಕಟಾಕ್ಷ ನಿಮಗೆ ಸಿಗತ್ತೆ. ಸರ್ವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.